ಸೇಮ್ ಮೆಜರ್ಮೆಂಟ್ blouse ಅಂದರೆ ಲಾಸ್ಟ್ ವಿಡಿಯೋದಲ್ಲಿ ನಾವೇನು ಕಟ್ಟಿಂಗ್ ಮಾಡಿದ್ದೀವಿ ಅದೇ ಬ್ಲೌಸ್ಗೆ ಡೀಪ್ ನೆಕ್ ಕೇಳ್ತಾ ಇದ್ದಾರೆ, ಶೋಲ್ಡರ್ ಡ್ರಾಪ್ ಆಗಬಾರದು. ಸಾಕಷ್ಟು ಜನಕ್ಕೆ ನಾರ್ಮಲ್ ಬ್ಲೌಸನ್ನು ಕೊಟ್ಟಿರ್ತಾರೆ, ಸೊ ಡೀಪ್ ನೆಕ್ಗೆ ಕನ್ವರ್ಟ್ ಮಾಡಿ ಕೊಡಿ ನಮಗೆ ಅಂತ ಕೇಳ್ತಾರೆ. ಸೊ ಇಲ್ಲೇನಾಗುತ್ತೆ, ನಾರ್ಮಲ್ ಬ್ಲೌಸಲ್ಲಿ ನಾವು ಮೆಜರ್ಮೆಂಟ್ನ ತೆಗೆದುಕೊಂಡು ಡೀಪಲ್ಲಿ ಯಾವ ರೀತಿ ನಾವು ಎಲ್ಲೆಲ್ಲಿ ಕಡಿಮೆ ಮಾಡ್ಕೊತ ಬರಬೇಕು, ಯಾವ ರೀತಿ ಅಡ್ಜಸ್ಟ್ ಮಾಡಬೇಕು ಡೀಪಿಗೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ಬ್ಯಾಕ್ ಪಾರ್ಟ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೋಡಿ, ಲಾಸ್ಟ್ ವಿಡಿಯೋ ಯಾರೆಲ್ಲ ನೋಡಿಲ್ಲ ಈ blouse cutting, ದಯವಿಟ್ಟು ಈ blouse cutting ವಿಡಿಯೋನ ನೋಡಿ. ನಿಮಗೆ ಐ ಕಾರ್ಡಲ್ಲಾದರೂ ಹಾಕಿರ್ತೀನಿ ಅಥವಾ ಡಿಸ್ಕ್ರಿಪ್ಷನಲ್ಲೂ ಲಿಂಕ್ ಕೊಟ್ಟಿರ್ತೀನಿ. ಇವೆರಡೂ ಇಲ್ಲ ಅಂತಂದರೆ ಲಾಸ್ಟಿಗೆ ಸ್ಕ್ರೀನ್ ಎಂಡ್ ಈ ವಿಡಿಯೋ ಮುಗಿದ ಮೇಲೆ ನಿಮಗೆ ಈ ವಿಡಿಯೋದ ಸಿಗುತ್ತೆ, ನಿಮಗೆ ಅಲ್ಲಿ ಆದರೂ ವಿಡಿಯೋ ನೋಡಬಹುದು. ಓಕೆನಾ? ಬನ್ನಿ ವಿಡಿಯೋನ ಶುರು ಮಾಡೋಣ. ಈಗ ಲಾಸ್ಟ್ blouse ಪಾರ್ಟ್ ಏನು ಕಟಿಂಗ್ ಮಾಡಿದ್ದೀವಿ ಅದನ್ನೇ ಇಟ್ಕೊಂಡು ನಿಮಗೆ ಮಾರ್ಕನ್ನು ಹಾಕಿ ತೋರಿಸ್ತೇನೆ. ಸೊ ಯಾವ ರೀತಿ ನಾವು ಬ್ಯಾಕ್ ಪಾರ್ಟಲ್ಲಿ ಅಡ್ಜಸ್ಟನ್ನು ಮಾಡಬೇಕು. ಫಸ್ಟ್ ನಾವೇನು ಮಾಡಬೇಕು, ಎರಡು ಪಾರ್ಟನ್ನು ಇಟ್ಟು ತೋರಿಸ್ತಾ ಇದ್ದೀನಿ. ಓಕೆನಾ? ಇದು ನಾರ್ಮಲ್ ಬ್ಲೌಸ್ಗೆ ನಾವು ಕಟ್ಟಿಂಗನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಈಗ ನೋಡಿ, ನಮಗೆ ಡೀಪ್ ಇಲ್ಲಿ ಎಷ್ಟು ಬೇಕಾಗುತ್ತೆ, ಹತ್ತು ಇಂಚಿನ ಡೀಪ್ ಬೇಕು, ಅಂದರೆ ಎರಡು ಇಂಚ್ ಎಕ್ಸ್ಟ್ರಾ ಆಗ್ತಾ ಇದೆ. ನಾವು ಹತ್ತು ಇಂಚಿಗೆ ಡೀಪನ್ನು ಇಟ್ಕೊಳ್ತಾ ಇದ್ದೀವಿ. ಓಕೆನಾ? ಹತ್ತು ಇಂಚಿನ ಕಲರ್ ಬೇಡ, ಯೆಲ್ಲೋ ಕಲರ್ ನೋಡೋಣ, ಚೆನ್ನಾಗಿ ಕಾಣುತ್ತೆ ನಿಮಗೆ. ಓಕೆನಾ? ಹತ್ತು ಇಂಚಿನ ಡೀಪಿಗೆ ನಾನು ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ? ಹತ್ತು ಇಂಚಿನ ಡೀಪಿಗೆ ಮಾರ್ಕ್ ಹಾಕ್ಕೊಂಡು ಡೀಪಿಗೆ ಒಂದು ಲೈನನ್ನು ಹಾಕೊಳ್ಳಿ. ಓಕೆನಾ? ಈಗ ಏನೆಲ್ಲ ಚೇಂಜಸ್ ಆಗುತ್ತೆ ಅಂತಂದರೆ ನೀವು ನೋಡಬಹುದು, ಈಗ ಈ ಬಟ್ಟೆ ಹತ್ತು ಇಂಚು ನಮಗೆ ಎಕ್ಸಸ್ ಬಟ್ಟೆ ಏನಿದೆ ಇದು ಕೆಳಗಡೆ ಇಳೀತು ಅಂತಂದರೆ ಇದು ಆಲ್ಮೋಸ್ಟ್ ಫ್ಲೋ ಆಗ್ತಾ ಬರುತ್ತೆ. ಯಾವ್ದ್ಯಾವ್ದು ಫ್ಲೋ ಆಗುತ್ತೆ ಯೋಚನೆ ಮಾಡಿ. ಇಲ್ಲಿ ಬಟ್ಟೆ ಬಂತು ಅಂತಂದರೆ, ಇದು ಇಲ್ಲಿವರೆಗೆ ಕಟಿಂಗ್ ಆಯಿತು ಅಂತಂದರೆ ನಮಗೆ ಅಪ್ರಾಕ್ಸಿಮೇಟ್ಲಿ ಇದು ಈ ರೀತಿ ಕೆಳಗಡೆ ಜಾರತ್ತೆ. ಸೊ ಹಾಗಾಗಿ ನಾವೇನು ಮಾಡಬೇಕು ಅಂತಂದರೆ ಎಲ್ಲೆಲ್ಲಿ ಜಾರತ್ತೆ, ಇಲ್ಲಿ ಜಾರತ್ತೆ, ಇಲ್ಲಿ ಕೂಡ ಜಾರತ್ತೆ. ಅಂದರೆ ಶೋಲ್ಡರು ಕಡಿಮೆ ಮಾಡ್ಕೊಳ್ಬೇಕು, ಅಪ್ಪರ್ ಚೆಸ್ಟ್ ಭಾಗದಲ್ಲಿ ಕಡಿಮೆ ಮಾಡ್ಕೊಳ್ಬೇಕು. ಹಾಗಿದ್ರೆ ಎಷ್ಟು ಕಡಿಮೆ ಮಾಡ್ಕೊಳ್ಬೇಕು, ಎಷ್ಟು ಜಾರತ್ತೆ? ಇಲ್ಲಿ ನಮಗೆ ಲೆಕ್ಕ ಸಿಕ್ಕಿರೋದು ಎಷ್ಟು? ಎರಡು ಇಂಚು ನಮಗೆ ಜಾರತ್ತೆ ಅಂತ ಲೆಕ್ಕ ಸಿಕ್ಕಿದೆ. ಎರಡು ಇಂಚು ಜಾರತ್ತೆ ಅಂತ ಲೆಕ್ಕ ಸಿಕ್ಕಿದಾಗ ನಾವೇನು ಮಾಡಬೇಕು, ಪ್ರತಿ ಒಂದು ಇಂಚಿಗೆ ಕಾಲು ಇಂಚಂತೆ ಮೈನಸ್ ಮಾಡಬೇಕು ಅಂತ ಸಾಕಷ್ಟು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಇಲ್ಲಿ ಕೂಡ ಅಷ್ಟೇ ಕಾಲು ಇಂಚನ್ನೇ ನೀವು ಮೈನಸ್ಸನ್ನು ಮಾಡಬೇಕು. ಎಲ್ಲಿ ಮಾಡಬೇಕು ಕಾಲು ಇಂಚು ಮೈನಸ್ಸು ಅಂತಂದರೆ, ಫಸ್ಟ್ ನಮಗೆ ಒಂಬತ್ತೂವರೆ ಇಂಚು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಬರ್ತಾ ಇದೆಯಲ್ಲ ಹಳೆ blouse ನಾರ್ಮಲ್ ಅಳತೆ ಕೊಟ್ಟಿರೋ ಬ್ಲೌಸಲ್ಲಿ, ಅದ್ರ ಪ್ರಕಾರ ನಾವೇನು ಮಾಡಬೇಕಿಲ್ಲಿ ಹಾಫ್ ಇಂಚು ಮೈನಸ್ಸನ್ನು ಇಲ್ಲಿ ಮಾಡ್ಕೊಳ್ಬೇಕು. ಫಸ್ಟ್ ಥಿಂಗ್ ಇಲ್ಲಿ ಅಪ್ಪರ್ ಚೆಸ್ಟಲ್ಲಿ ಹಾಫ್ ಇಂಚ್ ಮೈನಸ್ ಮಾಡಿಕೊಂಡು ಇಲ್ಲಿ ಯಾವುದೇ ರೀತಿಯ ಮೈನಸ್ ಮಾಡುವ ಅವಶ್ಯಕತೆ ಇಲ್ಲ. ಸೊಂಟದ ಹತ್ರ, ವೆಸ್ಟ್ ಹತ್ರ ಯಾವುದೇ ರೀತಿಯ ಅಡ್ಜಸ್ಟ್ ಮಾಡುವ ಅವಶ್ಯಕತೆ ಇರೋದಿಲ್ಲ. ಓಕೆನಾ? ಇವಾಗ ಇಲ್ಲಿ ಹಾಫ್ ಇಂಚ್ ಮಾಡಿದ್ದೀವಿ ಅಂತಂದರೆ ಇಲ್ಲಿ ಶೋಲ್ಡರಲ್ಲೂ ಕೂಡ ನಾವೇನು ಮಾಡಬೇಕು, ಹಾಫ್ ಇಂಚಿನ ಸಾರಿ ಹಾಂ ಹಾಫ್ ಇಂಚ್ ಇಲ್ಲಿ ಕೂಡ ನಾವು ಕಡಿಮೆನ ಮಾಡ್ಕೊಳ್ಬೇಕು. ಇಲ್ಲಿ ಕಡಿಮೆ ಮಾಡಿಕೊಂಡಾಗ ನಾವು ಈ ರೀತಿ ಸ್ಕೇಲನ್ನು ಬಳಸಲೇಬೇಕು. ಇಲ್ಲಾಂದರೆ ಕರೆಕ್ಟಾಗಿ ನೀವು ಮೆಜರ್ಮೆಂಟ್ ಸಿಗ್ತಾ ಇದೆ ಅಂದರೆ ಕರೆಕ್ಟಾಗಿ ಬಳಸ್ಕೊಂಡು ಯೂಟಿಲೈಸ್ ಮಾಡಿ. ಓಕೆನಾ? ಇದಾದ ನಂತರ ನಾವು ಎಷ್ಟಕ್ಕೆ ಆರ್ಮೋಲ್ ಡೌನಿಂಗನ್ನು ಮಾಡ್ಕೊಂಡಿದ್ವಿ ಇಲ್ಲಿದೆ ನೋಡಿ. ಈ ಮೆಜರ್ಮೆಂಟ್ ತುಂಬ ಇಂಪಾರ್ಟೆಂಟ್. ಓಕೆನಾ? ಯಾಕಂದರೆ ಕಂಕುಳ ಭಾಗದ ಹತ್ರ ರಿಂಕಲ್ಸ್ ಬರೋದಿಲ್ಲ. ಐದು ಮುಕ್ಕಾಲು ಇಂಚು. ಓಕೆನಾ? ಐದು ಮುಕ್ಕಾಲು ಇಂಚಿಗೆ ನಾವೇನು ಮಾಡಬೇಕೀಗ, ಒಂದು ಮಾರ್ಕನ್ನು ಹಾಕೊಳ್ಳಿ. ಹಾಕ್ಕೊಂಡು ಸ್ಟ್ರೇಟ್ ಲೈನಲ್ಲಿ ಡ್ರಾ ಮಾಡಿಕೊಂಡ್ರೆ ನಿಮಗೆ ಎಕ್ಸಾಕ್ಟ್ಲಿ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಆರ್ಮೋಲ್ ರೌಂಡ್ ಅಂತಕ್ಕಂಥದ್ದು ಸಿಗುತ್ತೆ. ಓಕೆನಾ? ಈಗ ಸೇಮ್ ನಾವೇನು ಮಾಡಬೇಕು, ಫ್ರೆಂಚ್ ಕರ್ವ್ ಸ್ಕೇಲಿಂದ ಈ ರೀತಿ ಶೇಪನ್ನು ಕೊಡಬೇಕು. ಕರೆಕ್ಟಾಗಿ ಎಷ್ಟಕ್ಕೆ ಬರುತ್ತೋ ಅಷ್ಟಕ್ಕೆ ಇಟ್ಕೊಂಡು ಕೊಡಿ. ಈ ಶೇಪನ್ನು ಕೂಡ ನಾವು ಅಡ್ಜಸ್ಟ್ನ ಮಾಡ್ಕೋಬಹುದು. ಯಾವ ರೀತಿ ಅಂತಂದರೆ ನಮಗೆ ಎಷ್ಟಕ್ಕೆ ಬೇಕು ಆರ್ಮೋಲ್ ರೌಂಡ್, ಎಂಟು ಇಂಚಿಗೆ ಬೇಕಲ್ವಾ? ಸೊ ಎಂಟು ಇಂಚಿಗೆ ಬೇಕು ಅಂದರೆ ಎಂಟು ಇಂಚು ಬರ್ತಾ ಇದ್ದಾನೆ, ಇಲ್ಲ ಚೆಕ್ ಮಾಡ್ಕೊಳ್ಳಿ. ಎಂಟು ಇಂಚು ಕರೆಕ್ಟಾಗಿ ಬರ್ತಾ ಇದೆ. ಓಕೆನಾ? ಇದಿಷ್ಟು ಸಿಂಪಲ್ ಬೇಸಿಕ್ನ ಅಡ್ಜಸ್ಟ್ಮೆಂಟ್. ಈಗ ಇನ್ನೊಂದು ಮುಖ್ಯವಾದ ವಿಚಾರ ಏನಂತಂದರೆ, ಇಲ್ಲಿ ಹಾಫ್ ಇಂಚ್ ಮಾಡಿದ್ದೀವಿ ಅಂತಂದರೆ ಇಲ್ಲಿ ಕೂಡ ನಾವೇನು ಮಾಡಬೇಕು, ಬೇಕು ಎಕ್ಸಸ್ ನಮಗೆ ಈ ಭಾಗದಲ್ಲಿ ಡೀಪ್ ಅಂದ್ರೇನು ಬ್ರಾಡ್ನೆಸ್ ನಮಗೆ ಬೇಕು ಅಂತಂದರೆ ಇಲ್ಲೂ ಕೂಡ ನಾವು ಹಾಫ್ ಇಂಚನ್ನು ಒಳಗಡೆ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ಬ್ರಾಡ್ನೆಸ್ ನಮಗೆ ಬೇಡ ಅಂತಂದರೆ ನಾವೇನು ಮಾಡಬೇಕು, ಹಾಫ್ ಇಂಚು ಇಲ್ಲಿ ಕೂಡ ಒಳಗಡೆ ತೆಗೆದುಕೊಂಡ್ರೆ ನಮಗೇನಾಗುತ್ತೆ, ಬ್ರಾಡ್ನೆ ಇದು ಶೋಲ್ಡರ್ ಪಟ್ಟಿ ಎಷ್ಟಿರುತ್ತೋ ಅಷ್ಟೇ ಕೂತ್ಕೊಳ್ಳುತ್ತೆ, ಡೀಪು ಇರುತ್ತೆ, ಫಿಟ್ಟಿಂಗು ಪರ್ಫೆಕ್ಟ್ ಬರುತ್ತೆ. ಈ ಭಾಗದಲ್ಲಿ ನಾವು ಚೇಂಜಸ್ಸನ್ನು ಮಾಡೋದ್ರಿಂದ.
ಓಕೆನಾ? ಇಲ್ಲೂ ಕೂಡ ನಾವು ಚೇಂಜಸ್ಸನ್ನು ಶೋಲ್ಡರಲ್ಲಿ ಚೇಂಜಸ್ಸನ್ನು ಮಾಡಬೇಕು ಅಂತ ಅಂದ್ಕೊಂಡ್ರೆ ಈ ಕಡೆ ಬಂದರೆ ಇಲ್ಲಿ ಎಷ್ಟು ಬಂದಿರ್ತೀರಿ ಅಷ್ಟೇ ಈ ಕಡೆ ಬಂದರೆ ನಿಮಗೆ ಸೇಮ್ ಪಟ್ಟಿ ಸಿಗುತ್ತೆ. ಬಟ್ ಡೀಪ್ ನೆಕ್ಕಲ್ಲಿ ನಾವು ಪಟ್ಟಿ ದಪ್ಪ ಇತ್ತು ಅಂತಂದರೆ blouse ಅಷ್ಟೊಂದು ಚೆನ್ನಾಗಿ ಕಾಣೋದಿಲ್ಲ. ಸೊ ಹಾಗಾಗಿ ಇದರ ಅವಶ್ಯಕತೆ ಬೀಳಲ್ಲ. ಓಕೆನಾ? ಸೊ ಹಾಗಾಗಿ ಇದ್ರದ್ದೇನು ನಮಗೆ ತಲೆ ಕೆಡಿಸ್ಕೋಬೇಡಿ. ಇಲ್ಲಿ ನಾವೇನು ಮಾಡಬೇಕು ಅಂತಂದರೆ same as it is first line ಏನಿದೆ ಶೋಲ್ಡರ್ಗೆ ಅದೇ ಲೈನ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ನೀವು ಇಲ್ಲಿಂದ ಡೀಪ್ ನೆಕ್ಗೆ ಇಲ್ಲಿಂದ ಜಸ್ಟ್ ಯಾವ ರೀತಿ ಕೊಡಬೇಕು ಶೇಪು ಅಂತಂದರೆ ಈ ರೀತಿ ಸಿಂಪಲ್ಲಾಗಿ ಕೊಡಿ, ಇದೇ ರೀತಿಯೇ ಕೊಡಬೇಕು. ಮತ್ತು ಜಾಸ್ತಿ ನಮಗೆ ಯು ಶೇಪ್ ಬೇಕು ಅಂತೇಳಿ ಕೆಳಗಡೆಯಿಂದ ರೌಂಡಾಗಿ ಕೊಡಬೇಡಿ. ಇದು ಈ ರೀತಿ ಕೊಟ್ಟಿದ್ದೀರಿ ಅಂತಂದರೆ ಇದು ಈ ಬಟ್ಟೆ ಈ ರೀತಿ ಫ್ಲೋ ಆದಾಗ ನಿಮಗೆ ಈ ರೀತಿ ಹೋದಾಗ ನಿಮಗೆ ಪೈಪಿಂಗ್ ಅಂತಕ್ಕಂಥದ್ದು ನೀಟಾಗಿ ಇದ್ರ ಮೇಲೇ ಬಂದು ಕುತ್ಕೊಳ್ಳುತ್ತೆ. ಸೊ ಪೈಪಿಂಗ್ ಮಾಡಬೇಕಾ ಪೈಪಿಂಗ್ ಮಾಡಿ ಆದಮೇಲೆ ಈ ಭಾಗದಲ್ಲಿ blouse ಅನ್ನೋದು ಓಪನ್ ಆಗೋದಿಲ್ಲ. ಓಕೆನಾ? ನೀವು ಈ ರೀತಿ ಶೇಪನ್ನು ಕರು ಶೇಪನ್ನು ಕಡಿಮೆ ಮಾಡಿಕೊಂಡಾಗ ನೀವು ಕರು ಶೇಪನ್ನು ಇಲ್ಲಿಂದ ಡೀಪ್ ನಮ್ಗೆ ಚೆನ್ನಾಗಿ ಬೇಕು ಬ್ರಾಡ್ನೆಸ್ ಅಂತೇಳಿ ನಾವು ಇನ್ಕ್ರೀಸನ್ನು ಮಾಡಿಕೊಂಡ್ರೆ ನಮಗೆ ಈ ಭಾಗದಲ್ಲಿ ಕುತ್ಕೊಳ್ಳೋದು ಅದು ಓಪನ್ ಅಪ್ ಆಗಿಬಿಡತ್ತೆ, ಅಲ್ಲಿ ಅಲ್ಟ್ರೇಷನ್ ಮಾಡಲಿಕ್ಕೆ ಬರೋದೇ ಇಲ್ಲ. ಸೊ ಅದಕ್ಕೆ ಬೆಟರ್ ನಾವೇನು ಮಾಡಬೇಕು, ಇಲ್ಲಿ ಇದನ್ನು ಕಡಿಮೆ ಮಾಡ್ಕೋಬೇಕು. ಸೊ ಹಾಗಿದ್ರೆ ಬ್ರಾಡ್ನೆಸ್ ಬೇಕು ಸರ್ ನಮಗೆ, ನಾವೇನು ಮಾಡಬೇಕು ಅಂತಂದರೆ ಬ್ರಾಡ್ನೆಸ್ ಬೇಕು ಅಂದರೆ ಇದನ್ನು ಇನ್ಕ್ರೀಸ್ ಮಾಡ್ಕೊಳ್ಳಿ, ಮೂರುವರೆ ಇಂಚಿಗೆ ಇನ್ಕ್ರೀಸ್ ಮಾಡ್ಕೊಳ್ಳಿ. ಓಕೆನಾ? ಇಲ್ಲಿಗೆ ಇನ್ಕ್ರೀಸ್ ಮಾಡಿಕೊಂಡು ನೀವು ಇದನ್ನು ಈ ರೀತಿ ತಗೊಳ್ಳಿ. ಓಕೆನಾ? ಬ್ರಾಡ್ನೆಸ್ ಬೇಕು ಅಂದರೆ ಈ ರೀತಿ ತಗೊಳ್ಳಿ. ಆಗೇನಾಗುತ್ತೆ, ಇದು ಇಲ್ಲಿಗೆ ಹೋಗುತ್ತೆ ಆಟೋಮೆಟಿಕ್ಲಿ. ಓಕೆನಾ? ಹೀಗೆ ಬಂದು ಕುತ್ಕೊಳ್ಳುತ್ತೆ. ಆಗೇನಾಗುತ್ತೆ, ನೀವು ಮತ್ತೆ ಹಿಂಗೆ ಫ್ಲೋ ಆದಾಗ ಸೇಮ್ ರೊಟೇಷನ್ ನಮಗೆ ಸಿಗುತ್ತೆ, ಇದು ಬಟ್ಟೆ ಎದ್ದೇಳೋದಿಲ್ಲ. ಓಕೆನಾ? ಇವಿಷ್ಟು ಆಲ್ಟ್ರೇಷನ್ನ ನೀವು ಮಾಡಬೇಕಾಗತ್ತೆ. ಇದು ಕೆಳಗಡೆ ಹೋದಾಗೆಲ್ಲ ಇದು ಹಿಂಗೆ ಬರ್ತಾನೆ ಇರುತ್ತೆ. ಓಕೆನಾ? ಇದು ಕೂಡ ಹಿಂಗೆ ಬರ್ತಾ ಇರುತ್ತೆ. ಯಾಕೆಂದರೆ ಇದು ಒಂದೇ ತಂದು ಇದನ್ನು ಜಾಸ್ತಿ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಇಲ್ಲಿ ಹಾಫ್ ಇಂಚ್ ನಮಗೆ ಆರ್ಮೋಲ್ ಇನ್ಕ್ರೀಸ್ ಆಗುತ್ತೆ, ರಿಂಕಲ್ಸ್ ಬರುತ್ತೆ. ಓಕೆನಾ? ಇದಿಷ್ಟು. ಮತ್ತು ಇದನ್ನೇ ಆಧಾರವಾಗಿ ಇಟ್ಕೊಂಡು ನಾವು ಫ್ರಂಟನ್ನು ಕಟಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಫ್ರಂಟ್ ಕಟಿಂಗ್ ಮಾಡ್ಕೋಬೇಕಾದ್ರೆ ಎಚ್ಚರವಾಗಿ ಇಟ್ಕೊಳ್ಳಿ, ಈ ವಿಷಯನ ನೆನಪಿಟ್ಕೊಳ್ಳಿ ನೀವು. ಓಕೆನಾ? ಈ ಆ್ಯಂಗಲಲ್ಲಿ ನಾವು ಕಟ್ ಮಾಡಿಕೊಂಡಿದ್ದು ತೆಗೆದುಕೊಂಡು ಫ್ರಂಟ್ ಕಟ್ ಮಾಡಿಕೊಂಡ್ರೆ ಫ್ರಂಟ್ ಆಲ್ಮೋಸ್ಟ್ ಫಿಫ್ಟಿ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಫೇಲ್ ಆಗುತ್ತೆ. ಫ್ರಂಟಲ್ಲಿ ಚೇಂಜಸ್ನ ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು. ಯಾವ ರೀತಿ ಬ್ಯಾಕಲ್ಲಿ ನಾರ್ಮಲ್ ಬ್ಲೌಸ್ಗೆ ಯಾವ ರೀತಿ ಇಟ್ಕೊಂಡಿರ್ತೀರೋ ಅದೇ blouse ಅದೇ ಮೆಜರ್ಮೆಂಟ್ ಇಟ್ಕೊಂಡೇ ಫ್ರಂಟನ್ನು ಕಟಿಂಗ್ ಮಾಡ್ಕೊಳ್ಬೇಕು. ಓಕೆನಾ? ಫ್ರಂಟಲ್ಲಿ ಆಲ್ಟ್ರೇಷನ್ ಮಾಡಿ ರೆಡಿ ಆಗಿರತಕ್ಕಂಥ ಅಂದ್ರೇನು ಈ ಹಾಫ್ ಇಂಚ್ ಒಳಗಡೆ ಬಂದಿರುತ್ತಲ್ಲ ಇದನ್ನೇ ಇಟ್ಕೊಂಡು ನೀವು ಕಟ್ ಮಾಡಿದ್ರೆ ಫ್ರಂಟಲ್ಲಿ ಟೈಟ್ನೆಸ್ ಜಾಸ್ತಿ ಬರುತ್ತೆ. ಫ್ರಂಟಲ್ಲಿ ಮೆಜರ್ಮೆಂಟ್ ಸೇಮ್ ಇರುತ್ತೆ, ಓಕೆ, ನಾವು ಬ್ಯಾಕಲ್ಲಿ ಮಾತ್ರ ಡೀಪ್ ಮಾಡ್ತಾ ಇದ್ದೀವಿ. ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಇದ್ರ ಬಗ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ದಯವಿಟ್ಟು ಕಮೆಂಟಲ್ಲಿ ಮೆನ್ಷನ್ ಮಾಡಿ, ಅದ್ರ ಕಟಿಂಗ್ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡಿ ಅಂತೇಳಿ. ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ವಿಡಿಯೋ ಅದ್ರ ಬಗ್ಗೆನೇ ಬರುತ್ತೆ ವೀಕ್ಷಕರೇ. I hope ಈ ವಿಡಿಯೋ ನಿಮಗೆ ತುಂಬ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮಾಹಿತಿ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಕಮೆಂಟ್ಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.